ಎಲ್ಲರಿಗೂ ನಮಸ್ಕಾರ. ಭೂಮಿಗೆ ಬೀಜಗಳನ್ನು ಬಿತ್ತುವ ಮುಂಚೆ ರೈತರು ಈ ರೀತಿ ಭೂಮಿ ತಾಯಿಗೆ, ಬಿತ್ತನೆ ಉಪಕರಣಗಳಿಗೆ ಪೂಜೆ ಮಾಡುವ ಸಾಂಪ್ರದಾಯಿಕ ಪದ್ಧತಿ ಆಗಿನಿಂದಲೂ ಬಂದಿದೆ. ತಾವು ನಂಬಿರುವ ಭೂಮಿ ತಾಯಿಯು ತಮ್ಮ ಶ್ರಮಕ್ಕೆ ತಕ್ಕಂತೆ ಉತ್ತಮ ಫಸಲು ಕೊಡಲಿ ಎಂದು ಭೂತಾಯಿಯನ್ನು ಪೂಜಿಸಿ ಫಸಲು ಸಮೃದ್ಧವಾಗಿ ಬರಲಿ ಎಂದು ಎಲ್ಲ ರೈತರು ಬೇಡಿಕೊಳ್ಳುತ್ತಾರೆ. ಎಂತಹ ಕಷ್ಟ ನಷ್ಟಗಳೇ ಬರಲಿ, ಎಷ್ಟೇ ನೋವು ನಲಿವುಗಳಿರಲಿ, ರೈತ ಮಾತ್ರ ಬಿತ್ತುಳುವುದನ್ನ ಎಂದೂ ಬಿಡುವುದಿಲ್ಲ. ಬೀಜ ಬಿತ್ತನೆ ಯಂತ್ರವು ರೈತರಿಗೆ ಸುಲಭವಾಗಿ ಮತ್ತು ತ್ವರಿತವಾಗಿ ಬೀಜಗಳನ್ನು ಬಿತ್ತುವ ಕೆಲಸವನ್ನು ಮಾಡಲು ಸಹಾಯ ಮಾಡುತ್ತದೆ. ರೈತರಿಗೆ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ. ಕೆಲಸವನ್ನು ತ್ವರಿತವಾಗಿ ಮತ್ತು ನಿಖರವಾಗಿ ಮಾಡುತ್ತದೆ. ಬೀಜಗಳನ್ನು ಸಮಾನ ಮತ್ತು ಸರಿಯಾದ ಅಂತರದಲ್ಲಿ ಬಿತ್ತುತ್ತದೆ. ಇದು ಉತ್ತಮ ಉತ್ಪಾದನೆಗೆ ಕಾರಣವಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು ಹಾಗೂ ಈ ಮಾಹಿತಿಯನ್ನು ಶೇರ್ ಮಾಡಿ ಇತರರಿಗೂ ಮಾಹಿತಿ ನೀಡಿ. ಧನ್ಯವಾದಗಳು.